ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಓದು ಜನಮೇಜಯ. ಶಾಖಾ ಗ್ರಂಥಾಲಯ ಬೀಚಿ ಗ್ರಂಥಾಲಯ ಬೆಂಬಲಿಗರ ಬಳಗದ ವತಿಯಿಂದ ಪಟ್ಟಣದ ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಭಾನುವಾರ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಅಂಗವಾಗಿ ವಾಣಿ ಪೆರಿಯೋಡಿರವರ ಮಕ್ಕಳಿಗಾಗಿ ಸಂವಿಧಾನ ಪುಸ್ತಕಗಳನ್ನು ವಿತರಿಸಲಾಯಿತು. ಪತ್ರಕರ್ತ ಎಂ ದಯಾನಂದ, ಬಿಚ್ಚುಗತ್ತಿ ಖಾಜಾ ಹುಸೇನ್, ಬೀಚಿ ಗ್ರಂಥಾಲಯ ಬೆಂಬಲಿಗರ ಬಳಗದ ಅಧ್ಯಕ್ಷ ಸುರೇಶ್ ಅಂಗಡಿ, ಶಾಖಾ ಗ್ರಂಥಾಲಯಾಧಿಕಾರಿ ಬಿ ನಾರಾಯಣ್, ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಗರಾಜ್ ಮಲ್ಕಿಯೊಡೆಯರ್ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು. ನಿಲಯ ಪಾಲಕರಾದ ಎಂ ಶಾಂತಕುಮಾರಿ ಇದ್ದರು. ನಿಲಯದ ಪ್ರೌಢಶಾಲಾ ವಿದ್ಯಾರ್ಥಿನಿಯರಿಗೆ ಪುಸ್ತಕ ವಿತರಣೆ ನಡೆಯಿತು.
ನಾಲ್ಕು ತಾಸು ಮಾತಾಡ್ಬೋದಾ? ಸಾಕ? ಇನ್ನು ಜಾಸ್ತಿ? Very good, super. ಇವತ್ತು ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ದಿನಾಚರಣೆ ಅಂಗವಾಗಿ ಅಂಬೇಡ್ಕರ್ ಅವರ ವಸತಿ ನಿಲಯ, ಬಾಲಕಿಯರ ವಸತಿ ನಿಲಯಕ್ಕೆ ಬೀಚಿ ಗ್ರಂಥಾಲಯ ಬೆಂಬಲಿಗರ ಬಳಗ, ಶಾಖಾ ಗ್ರಂಥಾಲಯ ಸಂಯುಕ್ತ ಆಶ್ರಯದಲ್ಲಿ ಈ ಗ್ರಂಥಾಲಯದ ಮಹತ್ವ, ಪುಸ್ತಕಗಳ ಮಹತ್ವ, ಓದುವ ಮಹತ್ವ ಅನ್ನುವ ಒಂದು ಕಾರ್ಯವನ್ನ ಬೀಚಿ ಗ್ರಂಥಾಲಯ ಬೆಂಬಲಿಗರ ಬಳಗ, ಶಾಖಾ ಗ್ರಂಥಾಲಯ ನಿಮ್ಮ ವಸತಿ ಅಂದ್ರೆ ನಿಮ್ಮ ಹಾಸ್ಟೆಲ್ ಅಲ್ಲಿ ಇವತ್ತು ಹಮ್ಮಿಕೊಂಡಿದೆ. ಈ ಒಂದು ಔಚಿತ್ಯಪೂರ್ಣ ಕಾರ್ಯಕ್ರಮದ ರೂವಾರಿಗಳು ನನ್ನ ಆತ್ಮೀಯ ಗುರುಗಳಾಗಿರ್ತಕ್ಕಂಥ ಬೀಚಿ ಗ್ರಂಥಾಲಯ ಬೆಂಬಲಿಗರ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ತುಂಗಭದ್ರಾ ಪ್ರೌಢಶಾಲೆಯ ಮುಖ್ಯ ಗುರು ಆಗಿರ್ತಕ್ಕಂಥ ಶ್ರೀಯುತ ಸುರೇಶ್ ಅಂಗಡಿ ಸರ್ ಅವರಲ್ಲಿ ಶರಣೆಂದು, ಶಾಖಾ ಗ್ರಂಥಾಲಯದ ತಾಲೂಕು ಗ್ರಂಥಾಲಯ ಅಧಿಕಾರಿಗಳಿರ್ತಕ್ಕಂಥ ನಾರಾಯಣ ದಾಸ್ ಅವರಲ್ಲಿ ಶರಣೆಂದು, ಹಾಗೇನೆ ನಮ್ಮ ಸನ್ಮಿತ್ರ ಕರ್ನಾಟಕ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ಬಿಚ್ಚುಗತ್ತಿ ಖಾಜಾ ಹುಸೇನ್ ಅವರಲ್ಲಿ ಶರಣೆಂದು, ಹಾಗೇನೆ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾಗರಾಜ್ ಮಲ್ಕಿಯುಡಿಯವರಲ್ಲಿ ಶರಣೆಂದು, ಹಾಗೇನೆ ಈ ವಾರ್ಡನ್ನ ಈ ವಸತಿ ನಿಲಯದ ಮೇಲ್ವಿಚಾರಕರು ಆಗಿರ್ತಕ್ಕಂಥ ಶ್ರೀಮತಿ ಶಾಂತಕುಮಾರಿ ಮೇಡಮ್ ಅವರೇ, ಹಾಗೇನೆ ಎಲ್ಲ ಸಿಬ್ಬಂದಿಗಳೇ. ಇವತ್ತು ಸರ್ ಹೇಳಿದ್ರು, ಖಾಜಾ ಹುಸೇನ್ ಸರ್ ಹೇಳಿದ್ರು, ಎಲ್ಲರೂ ಹೇಳ್ತಾ ಇದ್ರು, ಮೊದ್ಲು ನಾವೇನ್ ಮಾಡ್ಬೇಕು, ಏನ್ ಮಾಡ್ಬೇಕು? ಓದ್ಬೇಕು. ನೋಡಿ, ಓದಿನಿಂದ ಏನು ಸಾಧ್ಯ ಇಲ್ಲ ಹೇಳ್ರಿ, ಎಲ್ಲದೂ ಸಾಧ್ಯ ಐತಿ. ಓದಿನಿಂದ ಎಲ್ಲದೂ ಸಾಧ್ಯ ಐತಿ. ನಮಗೆ ಬಡತನ ನಿವಾರಣೆ ಆಗುತ್ತೆ, ನಮ್ಮ ಜಾತಿ ಕೂಡ ಬರಲ್ಲ. ನಾವು ಸಾಧನೆ ಮಾಡಿದಾಗ ನಮ್ಮ ಅಕ್ಕಪಕ್ಕ ಮನೆಯವರು ಕೂಡ ನಮ್ಮನ್ನು ಹೊಗಳ್ತಾರೆ. ಸಾಧನೆ ಮಾಡಿದಾಗ ನಮ್ಮ ರಿಲೇಟಿವ್ಸ್ ಕೂಡ ನಮ್ಮನ್ನ ಏನ್ ಮಾಡ್ತಾರೆ? ಹೊಗಳ್ತಾರೆ. ಅದೇ ನಾವು ಎಸ್ ಎಸ್ ಎಲ್ ಸಿ ಮಾಡಿ ಇಡೀ ತಾಲೂಕಿಗೆ ಫಸ್ಟ್ ಬಂದ್ರೆ ಸುಳ್ಳ ನಮ್ಮ ರಿಲೇಷನ್ ಅಲ್ಲ ಅಲ್ಲ ಅವರು ಅವ್ರು ಏನಂತಾರೆ, ಏನ್ ನಮ್ಮ ಅತ್ತಿ ಮಗಳಾಕಿ ಸುಳ್ಳ. ನೀವು ಫಸ್ಟ್ ಬಂದಾಗ ಏನಂತಾರೆ, ಏ ನಮ್ಮ ಅತ್ತಿ ಮಗಳಾಕಿ ಅಂತಾರೆ. ಸುಳ್ಳ ಆಗಿರಂಗಿಲ್ಲ. ನೀವು ಫಸ್ಟ್ ಬಂದಾಗ, ನೀವು ಸಾಧನೆ ಮಾಡಿದಾಗ ಎಲ್ಲರೂ ನಿಮ್ಮನ್ನು ಹೊಗಳ್ತಾರೆ. ಆದ್ರೆ ನೀವು ಫೇಲ್ ಆದಾಗ ನಿಮ್ ರಿಲೇಷನ್ ಏನಂತಾರೆ, ಏ ನಮ್ಮ ರಿಲೇಷನ್ ಅಲ್ಲ ಅಲ್ಲ.
ಎಂದು ಮಲ್ಲೇಶಮ್ಮ ಅಂತಾರೆ. ಅಂದ್ರೆ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಓದು, ನಾವು ಪುಸ್ತಕಗಳನ್ನ ಓದಿದ್ರೆ ಏನೆಲ್ಲ ಸಾಧಿಸ್ಬೋದು, ಏನೆಲ್ಲ ಸಾಧಿಸ್ಬೋದು. ಅದಕ್ಕೆ ಪುಸ್ತಕವನ್ನು
ಬುಕ್ಕದ ಬುಕ್ಕ ಕೈಯಲ್ಲಿರೋರು ಐವತ್ತನೇ ಪೇಜ್ನಾಗಿದೆ, ಐವತ್ತನೇ ಪೇಜ್, ಐವತ್ತನೇ ಪೇಜ್ ನಿಮ್ಗೆ ಆಮೇಲೆ ಕೊಡ್ತೀವಪ್ಪ. ಹ್ಞೂ ನೀವು ಕೇಳ್ರಿ, ಅದಕ್ಕೆ ಕೊಟ್ಟಿರಲ್ಲ, ಕೇಳಿಸ್ಕೊಳ್ರಿ ಅಂತೇಳಿ ಇದಕ್ಕೆ ಬುಕ್ಕ ತೆಗೆದುಬಿಡ್ತೀರಿ. ಈಗೊಂದು ತೀರ್ಪು. ಅಪರಾಧಿ ಹದಿನೈದು ವರ್ಷದ ಹುಡುಗ ಅಂಗಡಿಯಿಂದ ಏನೋ ಕದಿಯುತ್ತಿದ್ದಾಗ ಸಿಕ್ಕಿಬಿದ್ದ. ಕಾವಲುಗಾರನಿಂದ ತಪ್ಪಿಸಿಕೊಳ್ಳುತ್ತಿದ್ದ ಸಂದರ್ಭದಲ್ಲಿ ಅಂಗಡಿಯ ಕಪಾಟು ಮತ್ತು ಇತರ ವಸ್ತುಗಳಿಗೆ ಹಾನಿ ಮಾಡಿದ್ದಾನೆ ಎಂದು ಅವನ ಮೇಲೆ ದೂರು ಕೊಟ್ಟರು, ಕಂಪ್ಲೇಂಟ್ ಕೊಟ್ಟರು ಅವನ ಮೇಲೆ. ನ್ಯಾಯಾಧೀಶರು ಅಹವಾಲು ಕೇಳಿದ ನಂತರ ಹುಡುಗನನ್ನು ಪ್ರಶ್ನಿಸಿದರು. ಕೋರ್ಟ್ನಲ್ಲಿ ಜಡ್ಜ್ ಪ್ರಶ್ನೆ ಮಾಡಿದರು, ನೀನು ನಿಜವಾಗಿಯೂ ಕಳ್ಳತನ ಮಾಡಿದ್ದೀಯಾ? ಹೌದು, ಚೀಸು ಮತ್ತು ಬ್ರೆಡ್. ಹಣ ಇರಲಿಲ್ವೇ? ಇಲ್ಲ. ಮನೆಯಲ್ಲಿ ಯಾರನ್ನಾದ್ರೂ ಕೇಳ್ಬೋದಿತ್ತಲ್ಲ? ಮನೆಯಲ್ಲಿ ಅಮ್ಮಂಗೆ ಆರಾಮಿಲ್ಲ, ಅವರಲ್ಲದೆ ಯಾರೂ ಇಲ್ಲ. ನೀನ್ ಕೆಲಸ ಮಾಡ್ತಿಲ್ವೇ? ನಾನು ಕಾರ್ ವಾಶ್ ಕೆಲಸ ಮಾಡ್ತಿದ್ದೆ. ಅಮ್ಮಂಗೆ ಮೈ ಹುಷಾರಿಲ್ಲ ಅಂತ ರಜೆ ತಗೊಂಡೆ. ಅದಕ್ಕೆ ನನ್ನನ್ನು ಕೆಲಸದಿಂದ ಕಿತ್ತು ಹಾಕಿದ್ರು. ನೀನ್ ಬೇರೆ ಯಾರ ಬಳಿ ಆದ್ರೂ ಕೇಳ್ಬೋದಿತ್ತಲ್ಲ? ತುಂಬಾ ಜನರ ಹತ್ರ ಕೇಳಿದೆ, ಯಾರೂ ಕೆಲಸ ಕೊಡಲಿಲ್ಲ, ಊಟನೂ ಕೊಡಲಿಲ್ಲ. ಹಸಿವೆ ಆಯಿತು, ಕದ್ದೆ. ಅಲ್ಲಿಗೆ ವಾದ ಪ್ರತಿವಾದ ಕೊನೆಗೊಂಡಿತು. ನ್ಯಾಯಾಧೀಶರು ತೀರ್ಪು ಓದಿದರು. ಹುಡುಗನ ಕಳ್ಳತನ ಅಪರಾಧ ಎನ್ನುವುದರಲ್ಲಿ ಸಂಶಯವಿಲ್ಲ. ಆದರೆ ಆತನ ಅಪರಾಧಕ್ಕೆ ನಾವೆಲ್ಲರೂ ಕಾರಣರು. ನಾನೂ ಸೇರಿದಂತೆ ಅಂಗಡಿಯಲ್ಲಿ ಸೇರಿದ ಪ್ರತಿಯೊಬ್ಬರೂ ತಪ್ಪಿತಸ್ಥರು. ಅದಕ್ಕಾಗಿ ನಾವು ಪ್ರತಿಯೊಬ್ಬರೂ ತಲಾ ಹತ್ತು ಡಾಲರ್ ದಂಡ ನೀಡಬೇಕು. ಅದನ್ನು ಕೊಡದೆ ಯಾರೂ ಇಲ್ಲಿಂದ ಕದಲುವಂತಿಲ್ಲ. ಮೊದಲಿಗೆ ತಾವು ಹತ್ತು ಡಾಲರ್ ತೆಗೆದು ಮೇಜಿನ ಮೇಲೆ ಇರಿಸಿದರು. ಹುಡುಗನ ಜೊತೆಗೆ ಅಮಾನ್ಯವಾಗಿ ವರ್ತಿಸಿರುವುದಕ್ಕೆ ಅಂಗಡಿಯವನಿಗೆ ಒಂದು ಸಾವಿರ ಡಾಲರ್ ದಂಡ ವಿಧಿಸಲಾಗಿದೆ. ಇಪ್ಪತ್ನಾಲ್ಕು ಗಂಟೆಯೊಳಗೆ ದಂಡ ಪಾವತಿಸದೇ ಇದ್ದರೆ ಅಂಗಡಿಯನ್ನು ಮೊಗರು ಮಾಡುವಂತೆ ನ್ಯಾಯಾಲಯವು ಆದೇಶಿಸುತ್ತದೆ. ತೀರ್ಪು ಕೇಳಿ ಜನ ಭಾವೋದ್ಭುತಗೊಂಡರು. ದಂಡದ ಮೂಲಕ ಸಿಕ್ಕ ಹಣವನ್ನು ಹುಡುಗನಿಗೆ ನೀಡಲಾಯಿತು. ಹೌದಾ? ಈ ಕಥೆಯಲ್ಲಿ ಏನಿದೆ ಹೇಳ್ರಿ?